ಇತ್ತೀಚಿನ ಯುಎಸ್ ಗುಪ್ತಚರ ವರದಿಯೊಂದು ಪಾಕಿಸ್ತಾನ ತನ್ನ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಸಕ್ರಿಯವಾಗಿ ಆಧುನೀಕರಿಸುತ್ತಿದೆ ಎಂದು ಬಹಿರಂಗಪಡಿಸಿದೆ. ಪಾಕಿಸ್ತಾನವು ಚೀನಾದ ಮಿಲಿಟರಿ ಮತ್ತು ಆರ್ಥಿಕ ಬೆಂಬಲದೊಂದಿಗೆ ತನ್ನ ಪರಮಾಣು ಶಸ್ತ್ರಾಗಾರವನ್ನು ಆಧುನೀಕರಿಸುತ್ತಿದೆ ಮತ್ತು ಭಾರತವನ್ನು ಅಸ್ತಿತ್ವದ ಬೆದರಿಕೆಯಾಗಿ ನೋಡುತ್ತಲೇ ಇದೆ ಎಂದು ಯುಎಸ್ ರಕ್ಷಣಾ ಗುಪ್ತಚರ ಸಂಸ್ಥೆ ಭಾನುವಾರ ಬಿಡುಗಡೆ ಮಾಡಿದ ಇತ್ತೀಚಿನ ವಿಶ್ವ ಬೆದರಿಕೆ ಮೌಲ್ಯಮಾಪನ ವರದಿಯಲ್ಲಿ ತಿಳಿಸಲಾಗಿದೆ. ವರದಿಯು ಮುಂಬರುವ ವರ್ಷಕ್ಕೆ ಪಾಕಿಸ್ತಾನಿ ಸೇನೆಯ ಪ್ರಮುಖ ಆದ್ಯತೆಗಳು ಪ್ರಾದೇಶಿಕ ನೆರೆಹೊರೆಯವರೊಂದಿಗೆ ಗಡಿಯಾಚೆಗಿನ ಚಕಮಕಿಗಳು ಮತ್ತು ಅದರ ಪರಮಾಣು ಶಸ್ತ್ರಾಗಾರದ ನಿರಂತರ ಆಧುನೀಕರಣವನ್ನು ಒಳಗೊಂಡಿರುತ್ತವೆ ಎಂದು ನಿರ್ದಿಷ್ಟಪಡಿಸಿದೆ. ಪಾಕಿಸ್ತಾನವು ತನ್ನ ಪರಮಾಣು ಶಸ್ತ್ರಾಗಾರವನ್ನು ಆಧುನೀಕರಿಸುತ್ತಿದೆ ಮತ್ತು ತನ್ನ ಪರಮಾಣು ಸಾಮಗ್ರಿಗಳ ಸುರಕ್ಷತೆ ಮತ್ತು ಪರಮಾಣು ನಿಯಂತ್ರಣವನ್ನು ಕಾಯ್ದುಕೊಳ್ಳುತ್ತಿದೆ. ಪಾಕಿಸ್ತಾನವು ಬಹುತೇಕ ಖಂಡಿತವಾಗಿಯೂ ವಿದೇಶಿ ಪೂರೈಕೆದಾರರು ಮತ್ತು ಮಧ್ಯವರ್ತಿಗಳಿಂದ ಡಬ್ಲ್ಯೂಎಂಡಿ ಅನ್ವಯಿಸುವ ವಸ್ತುಗಳನ್ನು ಖರೀದಿಸುತ್ತದೆ ಎಂದು ವರದಿ ಹೇಳಿದೆ. ಪಾಕಿಸ್ತಾನವು ಚೀನಾದಿಂದ ಸಾಮೂಹಿಕ ವಿನಾಶದ ಶಸ್ತ್ರಾಸ್ತ್ರಗಳನ್ನು ಅಭಿವೃದ್ಧಿಪಡಿಸಲು ಸಾಮಗ್ರಿಗಳು ಮತ್ತು ತಂತ್ರಜ್ಞಾನವನ್ನು ಪಡೆಯುತ್ತಿದೆ ಎಂದು ವರದಿಯು ಬಲವಾಗಿ ಹೇಳಿದೆ. ಈ ವರ್ಗಾವಣೆಗಳಲ್ಲಿ ಕೆಲವು ಹಾಂಗ್ಕಾಂಗ್, ಸಿಂಗಾಪುರ್, ಟರ್ಕಿ ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸ್ನಂತಹ ದೇಶಗಳ ಮೂಲಕ ಸಾಗುತ್ತಿವೆ.